ಎಂದು ಓದುತ್ತೇನೆ. ನನ್ನ ವಿಷಯ ಕಾಲೇಜಿನಲ್ಲಿ ಸಮಾಜಶಾಸ್ತ್ರ ಓದುತ್ತೇನೆ. ನನ್ನ ವಿಷಯ ಪಾಶ್ಚಾತ್ಯೀಕರಣ. ಪಾಶ್ಚಾತ್ಯೀಕರಣವು ಸಾಮಾಜಿಕ ಪರಿವರ್ತನೆಯ ಮತ್ತೊಂದು ಪ್ರಮುಖವಾದ ಸಾಂಸ್ಕೃತಿಕ ಪ್ರಕ್ರಿಯೆಯಾಗಿದೆ. ಭಾರತದ ಸಮಾಜಶಾಸ್ತ್ರದಲ್ಲಿ ಪಾಶ್ಚಾತ್ಯೀಕರಣ ಎಂಬ ಪರಿಕಲ್ಪನೆಯನ್ನು ಎಂ ಎನ್ ಶ್ರೀನಿವಾಸ್ ಪರಿಚಯಿಸಿದರು. ಈ ಪರಿಕಲ್ಪನೆಯು ಸಮಕಾಲೀನ ಭಾರತದಲ್ಲಿ ಬಾಹ್ಯ ಮೌಲ್ಯದ ಪ್ರಭಾವದಿಂದ ಸಂಭವಿಸಿರುವ ಸಾಮಾಜಿಕ ಪರಿವರ್ತನೆಯನ್ನು ವಿಶ್ಲೇಷ ವಿಶ್ಲೇಷಿಸಲು ಬಳಸಲಾಗಿದೆ. ಎಂ ಎನ್ ಶ್ರೀನಿವಾಸ್ ತಮ್ಮ ಗ್ರಂಥವಾದ Social Change in Modern Social Change in Modern India ಎಂಬ ಗ್ರಂಥದಲ್ಲಿ ಪಾಶ್ಚಾತ್ಯೀಕರಣ ಪ್ರಕ್ರಿಯೆಯನ್ನು ಈ ರೀತಿ ವಿಶ್ಲೇಷಿಸಿದ್ದಾರೆ.
ಏನಾರ ಅದಾರ ಸರ್ ಹುಡುಗರು?
ಪಾಶ್ಚಾತ್ಯೀಕರಣವು ಸುಮಾರು ನೂರ ಐವತ್ತು ವರ್ಷಗಳ ಬ್ರಿಟಿಷ್ ಆಳ್ವಿಕೆಯ ಪ್ರಭಾವದಿಂದ ಭಾರತದ ಸಾಮಾಜಿಕ ಸಂರಚನೆಯಲ್ಲಿ ಸಂಭವಿಸಿರುವ ಪರಿವರ್ತನೆಯನ್ನು ಸೂಚಿಸುತ್ತದೆ ಮತ್ತು ಈ ಪರಿವರ್ತನೆಯ ಈ ಪರಿವರ್ತನೆಗಳು ತಂತ್ರಜ್ಞಾನ, ಸಾಮಾಜಿಕ ಸಂಸ್ಥೆಗಳು ಮತ್ತು ಸಾಮಾಜಿಕ ಮೌಲ್ಯಗಳು ಪ್ರಮುಖ ಕ್ಷೇತ್ರಗಳಲ್ಲಿ ಕಂಡುಬಂದಿವೆ. ಪಾಶ್ಚಾತ್ಯ ಪಾಶ್ಚಾತ್ಯೀಕರಣ ಪ್ರಕ್ರಿಯೆಯ ಪರಿ ಪರಿಣಾಮಗಳು. ಎಂ ಎನ್ ಶ್ರೀನಿವಾಸ್ ಪಾಶ್ಚಾತ್ಯೀಕರಣ ಸಾಮಾನ್ಯವಾಗಿ ಬ್ರಿಟಿಷರ ಆಳ್ವಿಕೆಯ ಪ್ರಭಾವದಿಂದ ಭಾರತದ ಸಾಮಾಜಿಕ, ಸಾಂಸ್ಕೃತಿಕ ಜೀವನ ವಿಧಾನ ಮತ್ತು ದೈನಂದಿನ ಚಟುವಟಿಕೆಗಳಲ್ಲಿನ ಚಟುವಟಿಕೆಗಳಲ್ಲಿನ ಪರಿವರ್ತನೆಯನ್ನು ಸೂಚಿಸುತ್ತದೆ. ಪಾಶ್ಚಾತ್ಯೀಕರಣ ಪ್ರಕ್ರಿಯೆಯಲ್ಲಿ ಬಹುತೇಕ ಭಾರತೀಯರು ಪಾಶ್ಚಾತ್ಯ ಪಾಶ್ಚಾತ್ಯರ ಜೀವನ ವಿಧಾನಗಳನ್ನು ಅಳವಡಿಸಿಕೊಂಡರು ಎಂದು ತಿಳಿಸಿದ್ದಾರೆ. ಈ ಪ್ರಕ್ರಿಯೆ ಭಾರತದ ಸಮಾಜದ ಎಲ್ಲ ಸಾಮಾಜಿಕ, ಸಾಂಸ್ಕೃತಿಕ ಜೀವನ ಶೈಲಿಯಲ್ಲಿ ಸಾಕಷ್ಟು ಪರಿವರ್ತನೆಗಳನ್ನು ನೀಡ ನೀಡಿತು. ಅವುಗಳಲ್ಲಿ ಮೂರು ಪ್ರಮುಖ ಪ್ರಮುಖ ಕ್ಷೇತ್ರಗಳು ಕ್ಷೇತ್ರಗಳಿವೆ. ತಂತ್ರಜ್ಞಾನ, ಎರಡನೇದಾಗಿ ಸಾಮಾಜಿಕ ಸಂಸ್ಥೆಗಳು, ಮೂರನೇದಾಗಿ ತತ್ವ ತತ್ವಾದರ್ಶಗಳು ಮತ್ತು ಮೌಲ್ಯಗಳು. ಮೊದಲನೆಯದು ತಂತ್ರಜ್ಞಾನ. ಬ್ರಿಟಿಷರು ಪರಿಚಯಿಸಿರುವ ಹೊಸ ತಂತ್ರಜ್ಞಾನ ಮತ್ತು ಬೃಹತ್ ಪ್ರಮಾಣದ ಕಾರ್ಖಾನೆಗಳ ಪ್ರಭಾವಕ್ಕೆ ಭಾರತವು ಒಳಗಾ ಒಳಗಾಯಿತು. ಇವೆಲ್ಲ ಹೊಸ ತಂತ್ರಜ್ಞಾನಗಳು ವ್ಯಾಪಕವಾಗಿ ಹರಡಿದಾಗ ಆಧುನಿಕ ಕೈಗಾರಿಕಾ ಯುಗ ಆರಂಭವಾಯಿತು. ಈ ತ ಈ ಪ್ರಕ್ರಿಯೆ ಹೊಸ ನಗರಗಳು ಮತ್ತು ಪಟ್ಟಣಗಳು ಬೆಳೆಯಲು ಪ್ರೇರಣೆ ನೀಡಿತು. ಗ್ರಾಮೀಣ ಪ್ರದೇಶದ ಜನರು ನಗರ ಮತ್ತು ಪಟ್ಟಣಗಳ ಕಡೆಗೆ ಹೆಚ್ಚು ಆಕರ್ಷಿತರಾದರು. ನಗರ ಪ್ರದೇಶಗಳು ಪಶ್ಚಿಮ ಸಂಸ್ಕೃತಿ ವ್ಯಾಪಕವಾಗಿ ಹರಡಲು ಸಹಾಯಕವಾಯಿತು. ತಾಂತ್ರಿಕತೆ ಬಳಕೆಯಿಂದ ಸಾರಿಗೆ ಸಂಪರ್ಕ, ಅಂಚೆ, ದೂರವಾಣಿ, ರೇಡಿಯೋ, ರೈಲ್ ರೈಲು ಮಾರ್ಗ, ಆಧುನಿಕ ವಾಹನಗಳು ಇತ್ಯಾದಿ ಅಭಿವೃದ್ಧಿಯಾಯಿತು. ಸಾರಿಗೆ ಮತ್ತು ಸಂಪರ್ಕ ಕ್ಷೇತ್ರಗಳಲ್ಲಿ ಉಂಟಾದ ತೀವ್ರಗತಿಯ ಪ್ರಗತಿ ಪಾಶ್ಚ ಪಾಶ್ಚಿಮಾತ್ಯ ಜೀವನ ಶೈಲಿ ಹರಡಲು ಸಹಾಯಕವಾಯಿತು. ಎರಡನೇದಾಗಿ ಹೊಸ ಸಂಸ್ಥೆಗಳು. ಪಾಶ್ಚಾತ್ಯೀಕರಣವು ಸಾಂಸ್ಕೃತಿಕ ವ್ಯವಸ್ಥೆಯಲ್ಲಿ ಪರಿವರ್ತನೆಗಳನ್ನು ಪ್ರೇರೇಪಿಸಿತು. ಉದಾಹರಣೆ, ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆ ಬದಲಾಗಿ ಪಶ್ಚಿಮ ಮಾದರಿಯ ಔಪಚಾರಿಕ ಶಿಕ್ಷಣ ಸಂಸ್ಥೆಗಳು ಸ್ಥಾಪನೆಗೊಂಡವು. ಅವುಗಳಲ್ಲಿ ಶಾಲೆ, ಕಾಲೇಜುಗಳು, ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು, ಸಂಶೋಧನಾ ಕೇಂದ್ರಗಳು, ವಿಶ್ವವಿದ್ಯಾಲಯ ಮುಂತಾದವುಗಳಲ್ಲಿ ಆಂಗ್ಲ ಭಾಷೆಯ ಶಿಕ್ಷಣ ಮಾಧ್ಯಮದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಹರಡಲು ಸಹಾಯಕವಾಯಿತು. ಸಾಂಪ್ರದಾಯಿಕ ಜಾತಿ ಪಂಚಾಯಿತಿಗಳ ಬದಲಾಗಿ ಆಧುನಿಕ ಕಾನೂನು, ನ್ಯಾಯಾಲಯ, ಪೊಲೀಸ್ ಮುಂತಾದ ಶಾಸನ ಸಂಸ್ಥೆಗಳನ್ನು ಸ್ಥಾಪನೆಗೊಂಡವು. ಆಧುನಿಕ ಬಂಡವಾಳ ವ್ಯವಸ್ಥೆ ಸಾಂಪ್ರದಾಯಿಕ ಜಜಮಾನಿ ವ್ಯವಸ್ಥೆಗೆ ಬಲವಾದ ಪೆಟ್ಟು ನೀಡಿತು. ಈ ಹಿನ್ನೆಲೆಯಲ್ಲಿ ಹೊಸ ವಾಣಿಜ್ಯ ವ್ಯಾಪಾರಿ ಕೇಂದ್ರಗಳು, ಬ್ಯಾಂಕ್, ವಿಮೆ, ಹೊಸ ಲೆಕ್ಕಾಚಾರ ವ್ಯವಸ್ಥೆಗಳು ಚಾಲನೆಗೊಂಡಿತು. ಹೊಸ ಸಾಂಸ್ಕೃತಿಕ ವ್ಯವಸ್ಥೆಗಳಾದ ಸಮಾಜ ಕಲ್ಯಾಣ ಯೋಜನೆ, ಜೀವ ವಿಮೆ, ಸಾಮಾಜಿಕ ಸಂರಕ್ಷಣೆ ಯೋಜನೆ, ಆಸ್ಪತ್ರೆ ಮುಂತಾದವುಗಳು ಜನರಿಗೆ ಅಗತ್ಯ ಸಂದರ್ಭದಲ್ಲಿ ವಿವಿಧ ಸೇವೆ ನೀಡುತ್ತಿದ್ದವು. ಮೂರನೇದಾಗಿ ತತ್ವ ತತ್ವಾದರ್ಶ ತತ್ವಾದರ್ಶಗಳು ಮತ್ತು ಮೌಲ್ಯಗಳು. ಪಾಶ್ಚಾತ್ಯೀಕರಣ ಹಲವಾರು ಸಾಮಾಜಿಕ ಮೌಲ್ಯಗಳನ್ನು ಒಳಗೊಂಡಿದೆ. ಉದಾಹರಣೆಗೆ ಮಾನವ ಮಾನವತಾವಾದ ವೈಚಾರಿಕತೆ, ಸಮಾನತೆ, ಜಾತ್ಯ ಜಾತ್ಯತೀತತೆ, ವ್ಯಕ್ತಿವಾದ ಇತ್ಯಾದಿ. ಈ ಮೌಲ್ಯಗಳು ಮತ್ತು ತತ್ವಾದರ್ಶಗಳಿಂದ ಸಾಂಪ್ರದಾಯಿಕ ದೃಷ್ಟಿಕೋನಗಳನ್ನು ಬದಲಾಯಿಸಿಕೊಳ್ಳಲು ಪ್ರೇರೇಪಣೆಯಾಯಿತು. ಪಾಶ್ ಪಾಶ್ಚಾತ್ಯ ತತ್ವಾದರ್ಶಗಳು ಮತ್ತು ಮೌಲ್ಯಗಳು ಹಲವಾರು ಸಾಮಾಜಿಕ ಸುಧಾರಣೆಗೆ ಸ್ಫೂರ್ತಿ ನೀಡಿತು. ಅವುಗಳಲ್ಲಿ ಬ್ರಹ್ಮ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್ ಇತ್ಯಾದಿಗಳು ಪ್ರಮುಖವಾದವು. ಪಾಶ್ಚಾತ್ಯೀಕರಣಗಳ ವಿಮರ್ಶೆಗಳು. ಸಮಾಜಶಾಸ್ತ್ರಜ್ಞರು ಪಾಶ್ಚಾತ್ಯೀಕರಣದ ವಿಶ್ಲೇಷಣೆ ಕುರಿತು ಕೆಲವು ಇತಿಮಿತಿಗಳನ್ನು ಗುರುತಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು ಈ ಕೆಳಕಂಡಂತಿವೆ. ಮೊದಲನೇದಾಗಿ, ಯೋಗೇಂದ್ರ ಸಿಂಗ್ ಪ್ರಕಾರ ಪಾಶ್ಚಾತ್ಯೀಕರಣ ಪರಿಕಲ್ಪನೆ ಪ್ರಾಥಮಿಕವಾಗಿ ಸಾಂಸ್ಕೃತಿಕ ಬದಲಾವಣೆ ಮಾನ್ಯತೆ ನೀಡಿದೆ. ಆದರೆ ಸಾಮಾಜಿಕ ಸಂರಚನೆಯಲ್ಲಿ ಸಂಭವಿಸಿದ ಪರಿವರ್ತನೆಗಳ ವ್ಯವಸ್ಥಿತವಾಗಿ ವಿಶ್ಲೇಷಿಸಲು ಮಹತ್ವವನ್ನು ನೀಡಿಲ್ಲ. ಎರಡನೇದಾಗಿ, ಪಾಶ್ಚಾತ್ಯೀಕರಣವು ಭಾರತದ ಸಮಾಜದ ಮೇಲೆ ಬ್ರಿಟಿಷ್ ಆಳ್ವಿಕೆ ಪ್ರಭಾವವನ್ನು ವಿಶ್ಲೇಷಿಸುತ್ತದೆ. ಈ ದೃಷ್ಟಿಕೋನ ತೀರಾ ಸಂಕುಚಿತವಾಗಿ ತೀರಾ ಸಂಕುಚಿತವಾಗಿದ್ದು ಸ್ವತಂತ್ರ ಪೂರ್ವ ಕಾಲಾವಧಿಗೆ ಮಾತ್ರ ಸೀಮಿತವಾಗಿದೆ. ಹಾಗೆಯೇ ರಷ್ಯಾ ಮತ್ತು ಅಮೆರಿಕದ ಪ್ರಭಾವ ಭಾರತದ ಮೇಲೆ ಅಷ್ಟೇ ಗಣನೀಯವಾದ ಪ್ರಭಾವ ಬೀರಿದೆ. ಮೂರನೇದಾಗಿ, ಜೇಮ್ಸ್ ಬರ್ಗ್ ರವರ ಪ್ರಕಾರ ಪಾಶ್ಚಾತ್ಯೀಕರಣ ಎಂಬುದು ತಾತ್ವಿಕವಾಗಿ ಸಡಿಲವಾದ ಪರಿಕಲ್ಪನೆ. ಇದರಲ್ಲಿ ಯಾವುದೇ ನಿರ್ದಿಷ್ಟ ಸಿದ್ಧಾಂತವಿಲ್ಲ ಮತ್ತು ಯಾವುದೇ ಪರಿಕಲ್ಪನೆಗಳು ಇಲ್ಲ. ನಾಲ್ಕನೇದಾಗಿ, ರಾಮ ಅಹುಜಾ ಪ್ರಕಾರ ಅವರ ಅವರ ಪ್ರಕಾರ ಭಾರತದಲ್ಲಿ ಪಾಶ್ಚಾತ್ಯೀಕರಣದ ಪ್ರಭಾವ ಏಕ ಪ್ರಕಾರವಾಗಿಲ್ಲ. ಪಾಶ್ಚಾತ್ಯೀಕರಣದ ವೇಗ ಮತ್ತು ಪ್ರಕಾರಗಳು ಪ್ರದೇಶದಿಂದ ಪ್ರದೇಶಕ್ಕೆ ವಿಭಿನ್ನವಾಗಿದೆ. ಉದಾಹರಣೆಗೆ, ಒಂದು ಜನಸಮೂಹ ಪಾಶ್ಚಿಮಾತ್ಯ.
ಪಾಶ್ಚಿಮಾತ್ಯ ಉಡು ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಕ್ರೀಡೆ, ಸಂಭಾಷಣೆಯ ಶೈಲಿ ಮುಂತಾದವುಗಳ ಮೈ ಮೈಗೂಡಿಸಿಕೊಂಡಿರು ಮೈಗೂಡಿಸಿಕೊಂಡಿರುತ್ತದೆ. ಆದರೆ ಕೆಲವು ಪಾಶ್ಚಿಮ ಪಾಶ್ಚಿಮಾತ್ಯರು ವಿಜ್ಞಾನ, ಸಾಹಿತ್ಯ, ವಿಚಾರಧಾರೆ ಮುಂತಾದವುಗಳನ್ನು ಮಾತ್ರ ಸ್ವೀಕರಿಸಿಕೊಂಡು ದೇಶೀಯ ಸಂಸ್ಕೃತಿಯನ್ನು ಕಾಪಾಡಿಕೊಂಡಿ ಕೊಂಡಿರುತ್ತದೆ. ಉದಾಹರಣೆಗೆ ಕೆಲವರು ಇಂಗ್ಲೀಷರ ಶಿಕ್ಷಣ, ಉಡುಗೆ ತೊಡುಗೆ ಮುಂತಾದವುಗಳನ್ನು ಬಳಸಿಕೊಂಡರೆ ಮತ್ತೆ ಕೆಲವರು. ಆದರೆ ಬ್ರಿಟಿಷರು ಆಹಾರ ಪದ್ಧತಿ, ನೃತ್ಯ ಮುಂತಾದವುಗಳನ್ನು ಸ್ವೀಕರಿಸಿಲ್ಲ. ಇಂತಹ ವೈವಿಧ್ಯ ವೈವಿಧ್ಯತೆ ವ್ಯಕ್ತಿನಿಷ್ಠ ಸಂಬಂಧಿತ ಪ್ರ ಪ್ರಾಮುಖ್ಯತೆ ಹೊಂದಿದೆ. ಐದನೇದಾಗಿ ಬಿ ಕುಪ್ಪಸ್ವಾಮಿ ಅವರ ಅವರ ಪ್ರಕಾರ ಪಾಶ್ಚಾತ್ಯೀಕರಣ ಪ್ರಕ್ರಿಯೆ ಈ ಕೆಳಕಂಡ ಅಂಶಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ಮೊದಲನೇದಾಗಿ ಆಹಾರ ಸೇವನೆ, ಕುಡಿಯು ಆಹಾರ ಸೇವನೆ, ಕುಡಿಯುವುದು, ಉಡುಗೆ ತೊಡುಗೆ, ನೃತ್ಯ ಮುಂತಾದವುಗಳು. ಎರಡನೇದಾಗಿ ಜ್ಞಾನದ ಅಂಶಗಳಾದ ಸಾಹಿತ್ಯ, ವಿಜ್ಞಾನ ಮುಂತಾದವುಗಳು. ಮೂರನೇದಾಗಿ ಮೌಲ್ಯಗಳಾದ ಮಾನವತಾವಾದ, ಸಮಾನತೆ, ವೈಚಾರಿಕತೆ, ವ್ಯಕ್ತಿವಾದ ಮತ್ತು ಜಾತ್ಯತೀ ಜಾತ್ಯತೀತತೆ ಇತ್ಯಾದಿಗಳು.
ಪಾಶ್ಚಾತೀಕರಣ ಈ ಪರಿಕಲ್ಪನೆಯನ್ನು ಕೂಡ ಡಾಕ್ಟರ್ ಎಂ ಎನ್ ಶ್ರೀನಿವಾಸ್ ಪರಿಚಯಿಸ್ತಾರೆ. ಕೇಳ್ತಾರೆ ಎಕ್ಸಾಮ್ ಅಲ್ಲಿ, ಪಾಶ್ಚಾತ್ಯೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಒಂದು ಮಾರ್ಕ್ಸ್ ಕೇಳ್ತಾರೆ. Doctor M N Srinivas social change in modern India ಅಂತಕ್ಕಂಥ ಗ್ರಂಥದಲ್ಲಿ ಈ ಪರಿಕಲ್ಪನೆಯನ್ನ ಪರಿಚಯಿಸ್ತಾರೆ. ಸಂಸ್ಕೃತಾನುಕರಣವನ್ನ ಅದನ್ನು ಚೇಂಜ್ ಅನ್ನ ಅಂದ್ರೆ ದಕ್ಷಿಣ ಭಾರತದ ಕೊಡವರಲ್ಲಿ ಧರ್ಮ ಮತ್ತು ಸಮಾಜ ಅಂತಕ್ಕಂಥ ಗ್ರಂಥದಲ್ಲಿ ಪರಿಚಯಿಸ್ತಾರೆ. ಇದನ್ನ social change in modern India ಅಂತಕ್ಕಂಥ ಗ್ರಂಥದಲ್ಲಿ ಪರಿಚಯಿಸ್ತಾರೆ. ಪಾಶ್ಚಾತ್ಯೀಕರಣ ಅಂದ್ರೆ ಪಶ್ಚಿಮ ದೇಶ, ವಿಶೇಷವಾಗಿ ನಮ್ಮ ದೇಶಕ್ಕೆ ಬ್ರಿಟಿಷರು ಪಶ್ಚಿಮ ದಿಕ್ಕಲ್ಲಿದೆ. ಯಾಕೆ ಪಾಶ್ಚಾತ್ಯರು ಅಂತ ಕರೀತಾರೆ? ಪಶ್ಚಿಮ ದೇಶ, ನಮ್ಮ ದೇಶದಿಂದ ಪಶ್ಚಿಮ ದಿಕ್ಕಲ್ಲಿರ್ತಕ್ಕಂಥ ದೇಶಗಳು ಪಶ್ಚಿಮ ದೇಶಗಳು, ಪಾಶ್ಚಿಮಾತ್ಯ ದೇಶಗಳು ಅಂತ ಕರೀತಾರೆ. ಬ್ರಿಟಿಷರು ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ಏನೋ ಬಂದಿರ್ತಕ್ಕ ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಬರ್ತಾನೆ. ಆ ನಂತರ ಹಲವಾರು ವಿದೇಶಿಯರು ಬರ್ತಾರೆ, ಬ್ರಿಟಿಷರು ಬರ್ತಾರೆ. ಸಾವಿರದ ಆರುನೂರಲ್ಲಿ ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಈಸ್ಟ್ ಇಂಡಿಯಾ ಕಂಪನಿ ಹಂತ ಹಂತವಾಗಿ ಇಡೀ ದೇಶವನ್ನ ಆಡಳಿತ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋಗುತ್ತೆ. ಇನ್ನೂರು ವರ್ಷ ಪರೋಕ್ಷವಾಗಿ, ಇನ್ನೂರು ವರ್ಷ ಪ್ರತ್ಯಕ್ಷವಾಗಿರ್ತಕ್ಕಂಥ ಆಡಳಿತವನ್ನ ಮಾಡ್ತಕ್ಕಂಥದ್ದನ್ನ ಪ್ರಾರಂಭ. ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸುಮಾರು ನೂರ ತೊಂಬತ್ತು ವರ್ಷ ಕ್ಲಾಸಿಕ್ ಕದನ ಆದ್ಮೇಲೆ ಇಷ್ಟು ವರ್ಷ ನಮ್ಮ ಜೊತೆಗಿರ್ತಾರೆ ಬ್ರಿಟಿಷರು ನಮ್ಮ ದೇಶದಲ್ಲಿ. ಇಂತಹ ನೂರ ತೊಂಬತ್ತು ವರ್ಷಗಳ ಕಾಲ ನಮ್ಮ ಆಳ್ವಿಕೆಯ ಸಂದರ್ಭದಲ್ಲಿ ಅವರು ಹಲವಾರು ರೀತಿಯಾಗಿರ್ತಕ್ಕಂಥ ಪ್ರಭಾವ ನಮ್ಮ ಮೇಲೆ ಆಗ್ತಾ ಹೋಗುತ್ತೆ. ಬ್ರಿಟಿಷರ ಹಲವಾರು ರೀತಿಯಾಗಿರ್ತಕ್ಕಂಥ ಜೀವನ ಶೈಲಿ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಹೋಗುತ್ತೆ. ಅವರ ಉಡುಗೆ, ಅವರ ಆಹಾರ ಶೈಲಿ, ಅವರ ಜೀವನ ಶೈಲಿ ಅಂದ್ರೆ ನಿರಂತರ ನೂರೈವತ್ತು ವರ್ಷಗಳ ಬ್ರಿಟಿಷರ ಪ್ರಭಾವದಿಂದ ಅಥವಾ ಪರಿಚಯದಿಂದ ಭಾರತೀಯ ಸಮಾಜದಲ್ಲಾಗಿರ್ತಕ್ಕಂಥ ಪರಿವರ್ತನೆಯನ್ನೇ ಪಾಶ್ಚಾತ್ಯೀಕರಣ ಅಂತ ಕರೀತಾರೆ. ನಿರಂತರ ನೂರೈವತ್ತು ವರ್ಷಗಳ ಬ್ರಿಟಿಷರ ಸಂಪರ್ಕದಿಂದ ಭಾರತೀಯ ಸಮಾಜದಲ್ಲಾಗಿರ್ತಕ್ಕಂಥ ಬದಲಾವಣೆಗಳು. ಉದಾಹರಣೆಗೆ ನಾವೆಲ್ಲ ಪ್ಯಾಂಟ್ ಶರ್ಟ್ ಅನ್ನ ಹಾಕೊಂಡಿದ್ದೀವಿ, ಇದು ಬ್ರಿಟಿಷ್ ಕಲ್ಚರ್.
ಅದಕ್ಕೂ ಮುಂಚೆ ನಮ್ಮಲ್ಲಿ ಪಂಚೆ ಇತ್ತು, ಶರ್ಟ್ ಇತ್ತು, ಪೈಜಾಮ ಅಂತಕ್ಕಂಥದ್ದನ್ನ ಹಾಕ್ಯಂತ ಇದ್ರು, ಸೀರೆ ಹಾಕ್ಯಂತ ಇದ್ರು, ಲಂಗ ದಾವಣಿ ಹಾಕ್ಯಂತ ಇದ್ರು. ನಾವು ಹಾಕೊಂಡಿರ್ತಕ್ಕಂಥ ಈ ಶೈಲಿ ಬ್ರಿಟಿಷ್ ಶೈಲಿ. ಭಾರತ ದೇಶದಲ್ಲಿ ಎಲ್ಲಾರು ಹೊರಗಿಂದ ಬಂದ್ರೆ ಊಟ ಮಾಡಿದ್ರೆ ಫಸ್ಟ್ ಕೈಕಾಲು ತೊಳ್ಕೊಂಡು ಈ ಬತ್ತಿ ಹಾಕೊಂಡು ಕೆಳಗೆ ನೆಲದ ಮೇಲೆ ಕೂತ್ಕೊಂಡು ನೀಟಾಗಿ ಊಟ ಮಾಡ್ತಾ ಇದ್ರು ಕೈಯಲ್ಲಿ. ಈಗ ಶೂ ಹಾಕೊಂಡಿರ್ತೀವಿ, ಇನ್ನೊಂದು ಡ್ರೆಸ್ ಹಾಕೊಂಡಿರ್ತೀವಿ, ಕೈಲಿ ಬ್ಯಾಗ್ ಹಾಕೊಂಡಿರ್ತೀವಿ, ಹಂಗೆ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ತಿಂದು ಓಡೋಗ್ತೀವಿ. ಇದು ವೆಸ್ಟರ್ನ್ ಕಲ್ಚರ್, ಬ್ರಿಟಿಷರ ಆಡಳಿತ, ಬ್ರಿಟಿಷರ ಚಟುವಟಿಕೆ. ಟೇಬಲ್ ಊಟ ಇದೆ ನಮ್ಮಲ್ಲಿ, ಡೈನಿಂಗ್ ಟೇಬಲ್ ಇದೆ, ಅದು ನಮ್ಮ ಕಲ್ಚರ್ ಅಲ್ಲ. ಬ್ರಿಟಿಷರ ನೂರೈವತ್ತು ವರ್ಷಗಳ ನಿರಂತರ ಸಂಪರ್ಕದಿಂದ ಭಾರತೀಯ ಸಮಾಜದಲ್ಲಾಗಿರ್ತಕ್ಕಂಥ ಬದಲಾವಣೆಯನ್ನೇ ಪಾಶ್ಚಾತ್ಯೀಕರಣ. ಕೇಳ್ತಾರೆ ಎಕ್ಸಾಮ್ ಅಲ್ಲಿ, ಪಾಶ್ಚಾತ್ಯೀಕರಣ ಅಂದ್ರೆ ಏನಂತ ಎರಡು ಮಾರ್ಕ್ಸ್ ಬರ್ತಾರೆ ಬರ್ತದೆ. ಬ್ರಿಟಿಷರ ನೂರೈವತ್ತು ವರ್ಷಗಳ ನಿರಂತರ ಸಂಪರ್ಕದಿಂದ ಭಾರತೀಯ ಸಮಾಜದಲ್ಲಾಗಿರ್ತಕ್ಕಂಥ ಬದಲಾವಣೆಯನ್ನೇ ಪಾಶ್ಚಾತ್ಯೀಕರಣ, ವೆಸ್ಟರ್ನೈಸೇಷನ್ ಅಂತ ಕರಿತೀವಿ. ಎಸ್, ಪಾಶ್ಚಾತ್ಯೀಕರಣದಿಂದ ಭಾರತೀಯ ಸಮಾಜದಲ್ಲಿ ಏನ್ ಚೇಂಜಸ್ ಆಯ್ತು, ಪರಿಣಾಮ ಏನಾಯ್ತಪ್ಪ ಅಂತ ಹೇಳಿದ್ರೆ ಹೇಳ್ತಾರೆ ತಂತ್ರಾಂಶಗಳು ಅಂತ ಹೇಳಿದ್ರೆ ತಾಂತ್ರಿಕತೆ ಅಂತಕ್ಕಂಥದ್ದು ಬದಲಾವಣೆ ಆಗಿರ್ತಕ್ಕಂಥ ಸನ್ನಿವೇಶವನ್ನು ನಾವು ಕಾಣಬಹುದು. ಏನ್ ಹೇಳ್ತಾರೆ ಅಂದ್ರೆ ತಂತ್ರಜ್ಞಾನ. ಬ್ರಿಟಿಷರು ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡ್ ಅಲ್ಲಿ ಕೈಗಾರಿಕಾ ಕ್ರಾಂತಿ ಆದ್ಮೇಲೆ ಎಲ್ಲ ಕಚ್ಚಾ ವಸ್ತುವನ್ನ ಇಂಗ್ಲೆಂಡ್ ತಗೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ನಂತರದಲ್ಲಿ ಏನ್ ಮಾಡಿದ್ರು, ನಮ್ಮ ದೇಶದಲ್ಲೇ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿದ್ರು. ನಗರಗಳ ಬಗ್ಗೆ ಅಧ್ಯಯನವನ್ನ ಮಾಡ್ಬೇಕಾದ್ರೆ ಹೇಳಿದ್ವಿ, ಭದ್ರಾವತಿನಲ್ಲಿ ಸ್ವತಂತ್ರ ಪೂರ್ವ ಭದ್ರಾವತಿ ಅಂತಕ್ಕಂಥ ಆಗಿರ್ಬೋದು, ರೋರ್ಕೆಲಾ ಆಗಿರ್ಬೋದು, ಚಿತ್ತರಂಜನ್ ಆಗಿರ್ಬೋದು, ಹೀಗೆ ಹಲವಾರು ನಗರಗಳಲ್ಲಿ, ಹಲವಾರು ಟಾಟಾ ನಗರ ಆಗಿರ್ಬೋದು, ಜಮ್ಶೆಡ್ಪುರ ಆಗಿರ್ಬೋದು, ಹೀಗೆ ಹಲವಾರು ನಗರಗಳಲ್ಲಿ ನಮ್ಮ ದೇಶದಲ್ಲಿ ಕೈಗಾರಿಕೆಯನ್ನ, ತಂತ್ರಜ್ಞಾನ, ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನ ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚು ಬಳಕೆಯನ್ನ ಮಾಡಿದ್ರು. ಪಾಶ್ಚಾತ್ಯೀಕರಣದ ಪ್ರಭಾವದಿಂದ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದವು. ಎರಡನೇದಾಗಿ ಹೊಸ ಸಂಸ್ಥೆಗಳು ಬಂದವು ನಮ್ಮ ದೇಶಕ್ಕೆ. ಮೊದಲು ಈ ಶಾಲೆ, ಈ ಆಸ್ಪತ್ರೆ ಅಂತಕ್ಕಂಥ ಕಾನ್ಸೆಪ್ಟ್ ಇರಲಿಲ್ಲ. ಶಾಲೆ ಗುರುಕುಲದಲ್ಲಿತ್ತು. ಎಲ್ಲೋ ಕೂಡ ಋಷಿಮುನಿಗಳು ಕಾಡಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಜೀವನವನ್ನು ಮಾಡ್ತಾ ಇದ್ರು. ಅಲ್ಲಿ ಹೋಗಿ ಗುರುವಿನ ಗುಲಾಮನಾಗಿ ಗುರುಗಳ ಸೇವೆಯನ್ನ ಮಾಡಿ ನಿರಂತರವಾಗಿ ಅವರ ಆಶ್ರಮದಲ್ಲಿ ಅವರ ಮನಸ್ಸನ್ನ ಗೆದ್ದು ಅವರ ಶಿಷ್ಯರಾಗಿ ಅಕ್ಷರಾಭ್ಯಾಸವನ್ನ ಮಾಡ್ತಾ ಇದ್ರು. ಇವತ್ತು ಶಾಲೆ ಈವನ ವ್ಯವಸ್ಥೆ ಇದು ಬ್ರಿಟಿಷರ ಕಾನ್ಸೆಪ್ಟ್. ಅದೇ ರೀತಿ ಮೊದಲು ಹಾಸ್ಪಿಟಲ್ ಇರ್ಲಿಲ್ಲ, ನಾಟಿ ಔಷಧಿ ಕೊಡ್ತಕ್ಕಂಥ ನಾಟಿ ಪಂಡಿತರಿದ್ರು, ನಾಡಿ ಮಿಡಿತವನ್ನ ನೋಡಿ ಏನ್ ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ರು. ಇವತ್ತು ಪ್ರತಿಯೊಂದು ಕೂಡ ಚೆಕ್ ಮಾಡಿ, ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಕೊಡ್ತಕ್ಕಂಥ ಹಾಸ್ಪಿಟಲ್ ಅಂದ್ರೆ ಹೊಸ ಸಂಸ್ಥೆಗಳು. ರೋಡ್ ಅಂಡ್ ಟ್ರಾನ್ಸ್ಪೋರ್ಟ್ ಬಸ್ ಇರ್ಲಿಲ್ಲ, ಯಾವ ವ್ಯವಸ್ಥೆ ಇರ್ಲಿಲ್ಲ, ವಾಹನಗಳಿರ್ಲಿಲ್ಲ, ಅಂದ್ರೆ ಪ್ರಾಣಿಗಳನ್ನ ಬಳಕೆಯನ್ನ ಮಾಡ್ತಾ ಇದ್ರು. ಹೀಗಾಗಿ ಹಾಸ್ಪಿಟಲ್ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ರೋಡ್ ಅಂಡ್ ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಪಾಶ್ಚಾತ್ಯೀಕರಣದ ಪ್ರಭಾವದಿಂದ ನಮ್ಮ ದೇಶಕ್ಕೆ ಬಂದಿರತಕ್ಕಂಥದನ್ನ. ಒಂದು ಕೈಗಾರಿಕೆಗಳು ಬಂತು, ಹೊಸ ಹೊಸ ಸಂಸ್ಥೆಗಳು ಬಂತು. ಮುಂದುವರಿತಾ ಭಾರತೀಯ ಸಮಾಜದಲ್ಲಿ ಪಾಶ್ಚಾತ್ಯೀಕರಣದ ಪ್ರಭಾವದಿಂದ ಹೊಸ ತತ್ವಾದರ್ಶಗಳು ಮತ್ತು ಮೌಲ್ಯಗಳು ಬಂದವು. ಹೊಸ ತತ್ವಾದರ್ಶ ಮತ್ತು ಮೌಲ್ಯಗಳು ಬಂದಿರತಕ್ಕಂಥದನ್ನ ನಾವು ಕಾಣ್ಬೋದು. ಏನ್ ಬಂತು? ಸಮಾನತೆ. ನಮ್ಮ ದೇಶದಲ್ಲಿ ಆ ಜಾತಿ ಈ ಜಾತಿ ಇತ್ತು, ಆದ್ರೆ ಪಾಶ್ಚಾತ್ಯೀಕರಣದ ಪ್ರಭಾವದಿಂದ ಒಂದು ಕೈಗಾರಿಕೆನಲ್ಲಿ ಎಲ್ಲಾ ಜಾತಿಯವರು ಜೊತೆಯಾಗಿ ಕೆಲಸ ಮಾಡ್ತಕ್ಕಂಥ ಸಿಸ್ಟಮ್ ಅನ್ನ ತಂದ್ರು. ಒಂದು ಕ್ಯಾಂಟೀನ್ ಅಲ್ಲಿ ಎಲ್ಲಾ ಜಾತಿಯವರು ಸಮಾನ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ತಂದ್ರು. ಕ್ವಾರ್ಟರ್ಸ್ ಅಲ್ಲಿ ಎಲ್ಲ ಜಾತಿಯವರು ಕೂಡ ಸಮಾನವಾಗಿ ಸಮಾನತೆಯನ್ನ, ಸೋದರ ಭ್ರಾತೃತ್ವವನ್ನ ಹೊಸ ತತ್ವಾದರ್ಶ ಮತ್ತು ಮೌಲ್ಯಗಳು ಜಾತಿಯ ಬದಲಿಗೆ ವರ್ಗ ವ್ಯವಸ್ಥೆ ಅಂತಕ್ಕಂಥದ್ದು ಕ್ರಿಯೇಟ್ ಆಗ್ತಾ ಹೋಯ್ತು. ಬಡವ, ಶ್ರೀಮಂತ, ಮಧ್ಯಮ ವರ್ಗ. ಮೊದಲು ನಮ್ಮ ದೇಶದಲ್ಲಿ ಆ ಜಾತಿ ಈ ಜಾತಿ ಅಂತಕ್ಕಂಥದ್ದು ಬ್ರಿಟಿಷರು ಭಾರತಕ್ಕೆ ಬಂದ್ಮೇಲೆ ಪಾಶ್ಚಾತ್ಯೀಕರಣದ ಪ್ರಭಾವ ಹೆಚ್ಚು ಹೆಚ್ಚು ಆದ್ಮೇಲೆ ನಮ್ಮ ದೇಶದಲ್ಲಿ ಹೊಸ ತತ್ವಾದರ್ಶಗಳು, ಸಮಾನತೆ. ಅವ್ರ ಕಾನ್ಸೆಪ್ಟ್ ಅಲ್ಲಿ ಹೇಳ್ತಾ ಇತ್ತು, ಅವ್ರ ಗ್ರಂಥದಲ್ಲಿ, ಅವ್ರ ಬುಕ್ ಅಲ್ಲಿ ಎಲ್ಲೂ ಜಾತಿ ಇಲ್ಲ, ಶ್ರೇಷ್ಠ ಕನಿಷ್ಠ ಸ್ಪೃಶ್ಯ ಅಸ್ಪೃಶ್ಯ ಇವು ಯಾವುದೇ ಕಾನ್ಸೆಪ್ಟ್ಸ್ ಇಲ್ಲ ವೆಸ್ಟರ್ನ್ ಕಲ್ಚರ್ ಅಲ್ಲಿ ಅಥವಾ ವೆಸ್ಟರ್ನ್ ಥಾಟ್ಸ್ ಅಲ್ಲಿ. ಯಾವಾಗ ನಮ್ಮ ದೇಶದಲ್ಲಿ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇತ್ತೋ ಇದರ ವಿರುದ್ಧ ಹೊಸ ತತ್ವಾದರ್ಶ, ಹೊಸ ಮೌಲ್ಯಗಳು, ಹೊಸ ಆದರ್ಶಗಳು ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ನಾವು ಕಾಣ್ಬೋದು. ಅದೇ ರೀತಿ ಈ ಕಾನ್ಸೆಪ್ಟ್ ಅನ್ನ ಕೆಲವರು ಟೀಕೆಯನ್ನ ಮಾಡಿರ್ತಕ್ಕಂಥದ್ದನ್ನು ಕೂಡ ಕಾಣ್ಬೋದು. ಯೋಗೇಂದ್ರ ಸಿಂಗ್ ರವರು ಇದು ಸಂಕುಚಿತವಾದ ಭಾವನೆ, ಕೇವಲ ಬ್ರಿಟಿಷರಿಂದ ಅಷ್ಟೇ ಅಲ್ಲ, ಇಂಡಿಯಾ, ರಷ್ಯಾ ಮತ್ತು ಅಮೆರಿಕದಿಂದಲೂ ಕೂಡ ಬಹಳ ಪ್ರಭಾವಕ್ಕೆ ಒಳಗಾಗಿದೆ ಅಂತಕ್ಕಂಥದ್ದನ್ನ ನಾವು ಕಾಣ್ಬೋದು. ಕೇವಲ ಸಾಂಸ್ಕೃತಿಕ ಆಚರಣೆಯನ್ನ ಮಾತ್ರ ಫಾಲೋ ಮಾಡ್ತಾರೆ ಅಷ್ಟೇ, ಆದ್ರೆ ಸ್ಟ್ರಕ್ಚರಲ್ ಚೇಂಜಸ್ ಬಗ್ಗೆ ಏನು ಹೇಳಿಲ್ಲ, ರಚನಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಂಶಗಳನ್ನು ತಿಳಿಸಿಲ್ಲ ಅಂತಕ್ಕಂತಹ ವಿಮರ್ಶೆಯನ್ನು ಕೂಡ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಇಷ್ಟು ಪಾಶ್ಚಾತ್ಯೀಕರಣ ಅಂದ್ರೇನು, ಪಾಶ್ಚಾತ್ಯೀಕರಣಕ್ಕೆ ಒಳಗಾಗಿರ್ತಕ್ಕಂತಹ ಅಂಶಗಳು ಅಂದ್ರೆ ತಂತ್ರಾಂಶ, ತಂತ್ರಜ್ಞಾನ, ಹೊಸ ಸಂಸ್ಥೆಗಳು, ತತ್ವಾದರ್ಶ ಮತ್ತು ಮೌಲ್ಯಗಳು ಬದಲಾವಣೆ ಆಗಿರ್ತಕ್ಕಂಥ ಅಂಶವನ್ನು ನಾವು ಕಾಣಬಹುದು. ಇಷ್ಟು ಪಾಶ್ಚಾತ್ಯೀಕರಣ ಅಂದ್ರೆ ಏನು ಅಂತ ಹೇಳಿ. ಓಕೆ.